ನಂದು ಹೇರ್ ಇದೆ ಅಲ್ವಾ, ಸಿಕ್ಕಾಪಟ್ಟೆ ಗಿಜ್ಗಿಜಿ ಆಗಿದೆ ನಂದು. ಭಯ ಅದು ಮಾಡ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೇನೋ ಹಾಗೆ ಹೀಗೆ ಅಂತ ಹೇಳಿ. ಬಾಲಿಯಲ್ಲಿರುವಂಥದ್ದು. ಸೊ ಇಂಡಿಯಾದಲ್ಲಿ ನಾನು ಮಾಡ್ಬೇಕಾದ್ರೆ ಅದು ಯಾವ ಥರ ಚೆನ್ನಾಗಿ ಕಾಣಿಸ್ತಿದೆ, ನಾಯಿ ಚೆನ್ನಾಗಿದೆ ಅಲ್ವಾ? ಹಾಯ್ ಹಲೋ ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದಿಂದನೇ ಶುರು ಮಾಡಿದ್ದೀನಿ. ಏನು ಈ ಥರ ಎಲ್ಲ ಮಾಡ್ಕೊಂಡ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದಾಳೆ ಅಂತನಾ? ತುಂಬಾ ಖುಷಿಯಾದ ವಿಷಯನ ಇವತ್ತು ನಾನು ಹಂಚ್ಕೊಳ್ಬೇಕು, ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು. ಏನು ಎತ್ತ ಅಂತ ಹೇಳಿ ನಿನ್ನೆಯ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡಿದೀರಾ ಅಂತ ಅನ್ಕೊಂತೀನಿ. ಹಾಗೇನೆ ಅದೇ ದಿನದಲ್ಲಿ ನಾನು ವ್ಲಾಗನ್ನ ಶುರು ಮಾಡ್ತೀನಲ್ವಾ, ಹಾಗಾಗಿ ಬೆಳಗಿನ ತಿಂಡಿಗೆ ಇವತ್ತು ಚಿತ್ರಾನ್ನ ಮಾಡಿದ್ದು. ಏನಪ್ಪಾ ಅಂತಂದ್ರೆ ಬೆಳಿಗ್ಗೆ ಚಿತ್ರಾನ್ನ ಪುಲಾವ್ ಇದೆಲ್ಲ ಮಾಡ್ಬಿಟ್ರೆ ಟೆನ್ಷನ್ ಫ್ರೀ, ಯಾಕೊತ್ತಾ ಮಧ್ಯಾಹ್ನ ಕೂಡ ಅದೇನೇ ಇರುತ್ತೆ. ಸೊ ಮಕ್ಳಿಗೂ ಹಾಗೆ ಏನಾದ್ರೂ ಒಂದು ಫಿಶ್ ಫ್ರೈ ಹೀಗೆ ಏನಾದ್ರೂ ಸೈಡ್ ಡಿಶ್ ಮಾಡ್ಕೊಟ್ಬಿಟ್ರೆ ಇಬ್ರು ಕೂಡ ಚೆನ್ನಾಗಿ ತಿಂತಾರೆ. ಚೆನ್ನಾಗಿ ಕಾಣಿಸ್ತಿದ್ದೀನ, ಚೆನ್ನಾಗಿದೆ ಅಲ್ವಾ? ಇದಕ್ಕೆ ಫೈವ್ ಇಯರ್ಸ್ ಬ್ಯಾಕ್ ತಗೊಂಡಿದ್ದು, ಹಾಗೇನೆ ಇಟ್ಕೊಂಡಿದ್ದೀನಿ. ನನ್ಗಂತೂ ತುಂಬಾನೇ ಇಷ್ಟ ಇದು ಇಯರಿಂಗ್ ಬಂದ್ಬಿಟ್ಟು. ಅಂಡ್ ಯಾ ಇವಾಗ ಇವಾಗ ಹೇಗಾಗ್ಬಿಟ್ಟಿದೆ ಅಂತ ಅಂದ್ರೆ ಲೈಫು, ಮಕ್ಳಿಗೆ ಏನ್ ಮಾಡ್ತೀನಲ್ವಾ ಅದ್ರಲ್ಲೇ ನಾನು ತಿಂದು ತಿಂದ್ಬಿಡ್ತೀನಿ. ಅಂಡ್ ಅದಕ್ಕೆ ನಾನ್ ಸೆಟ್ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಶ್ರೀಧರ್ಗೆ ರಜೆ ಇದ್ದಾಗ ಸ್ವಲ್ಪ ವೆರೈಟಿಯಾಗಿ ಮಾಡಿದ್ರಾಯ್ತು ಅಷ್ಟೇ. ಮತ್ತೆ ಮಕ್ಳಿಗೆ ಏನ್ ಫೇವ್ರೇಟ್ ಆಲ್ಮೋಸ್ಟ್ ನಾನು ಅದನ್ನೇ ಮಾಡ್ಕೋತೀನಿ. ನಂದು ಹೇರ್ ಇದೆ ಅಲ್ವಾ, ಸಿಕ್ಕಾಪಟ್ಟೆ ಗಿಜ್ಗಿಜಿ ಆಗಿದೆ ನಂದು. ನಂಗೆ ಏನ್ ಗೊತ್ತಾ, ಕಾಲೇಜ್ ಲೈಫಲ್ಲಿ ತುಂಬಾ ನಯಸ್ ಹೇರ್ ಇರುತ್ತಲ್ಲ, ತುಂಬಾನೇ ಇಷ್ಟ ಇರುತ್ತೆ. ಟೆಂತ್ ಅಲ್ಲಿ ನಂಗೊಬ್ಳು ಕ್ಲಾಸ್ಮೇಟ್ ಇದ್ಲು, ಅವಳ ಹೆಸರು ಬಂದ್ಬಿಟ್ಟು ವಸಂತಿ ಅಂತ ಹೇಳ್ಬಿಟ್ಟು. ಹೇರ್ ತುಂಬಾನೇ ನಯಸ್ಸು, ನಂಗೆ ತುಂಬಾನೇ ಇಷ್ಟ ಅವಳ ಹೇರ್ ನೋಡಿದ್ರೆ. ಸೊ ನನ್ಗೂ ಹಾಗೆ ಇರ್ಬೇಕು ಅಂತ ಹೇಳಿ ತುಂಬಾ ಆಸೆ. ಅಮ್ಮನ ಹತ್ರ ಯಾವಾಗ್ಲೂ ಹೇಳ್ತಾ ಇದ್ದೆ, ಏನ್ ನನ್ನ ಹೇರು ಈ ತರ ಅಂದ್ರೆ ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿದೆ, ಬಟ್ ಆದ್ರೂ ಕೂಡ ಗುಂಗುರು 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 ಹೇರು, ಸಿಕ್ಕಾಪಟ್ಟೆ ಗುಂಗುರಲ್ಲ, ಸಿಕ್ಕಾಪಟ್ಟೆ ನಯಸ್ಸಲ್ಲ ಆ ತರ. ಅಂಡ್ ಒಂಥರ ನಯಸ್ಸು. ನಾನು ಮುಂಚೆಯಿಂದನೂ ಈ ಹೇರ್ ನಯಸ್ ಮಾಡ್ಕೋಬೋದಲ್ಲ, ಪರ್ಮನೆಂಟ್ ಮಾಡ್ಕೊಳ್ಬೋದಲ್ಲ, ಆ ರೀತಿ ಮಾಡ್ಕೋಬೇಕು ಅಂತ ಹೇಳಿ. ಬಟ್ ನನಗೆ ಭಯ, ಅದು ಮಾಡ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೇನೋ ಹಾಗೆ ಹೀಗೆ ಅಂತ ಹೇಳಿ ಮುಂದೂಡ್ತಾ ಮುಂದೂಡ್ತಾನೇ ಇದ್ದೀನಿ. ಇವಾಗವರೆಗೂ ಮಾಡಿಸ್ಕೊಂಡಿಲ್ಲ. ಮೋಸ್ಟ್ ಪ್ರೊಬಾಬ್ಲಿ ನನ್ನ ಫೇಸ್ಗೆ ನಯಸ್ ಹೇರ್ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ಹೇರ್ ಎಲ್ಲ ಈ ತರ ಇದೆಯಲ್ವಾ, ಸೊ ಈ ತರ ಇದ್ದಾಗ ನಾವು ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದ್ರೆ ಹಾಳಾಗ್ಬಿಡತ್ತೆ. ಹೇರ್ ನಂದು ಮೊದ್ಲಿಂದನೂ ಉದ್ದಾನೇ ಇದೆ, ಏನ್ ಗಿಡ್ಡ ಆ ತರ ಚಿಕ್ಕದು ಆ ತರ ಏನೂ ಇಲ್ಲ. ಬಟ್ ನಯಸ್ ಎಲ್ಲ ಗುಂಗುರು ಗುಂಗುರು, ತುಂಬಾ ಕರ್ಲಿ ಇಲ್ಲ, ಸ್ವಲ್ಪ ಕರ್ಲಿ ಇದೆ, ಏನು ಮಾಡೋದಕ್ಕಾಗೋದಿಲ್ಲ. ಸೊ ಬಿಫೋರ್ ಡೆಲಿವರಿ ಅಂದ್ರೆ ಪ್ರೆಗ್ನೆನ್ಸಿಲಿ ಚೆನ್ನಾಗಾಗುತ್ತೆ ಅಲ್ವಾ ಎಲ್ರಿಗೂ, ಹಾಗೆ ಹೇರ್ ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅದೆಲ್ಲ ಡೆಲಿವರಿ ಟೈಮಲ್ಲಿ ಕಿತ್ ಕಿತ್ತು ಹೋಗ್ಬಿಡುತ್ತೆ, ಪೂರಾ ಹೋಗ್ಬಿಡುತ್ತೆ. ಒಂಥರ ನನ್ಗೇನೆ ಬೇಜಾರಾಗ್ತಾ ಇತ್ತು ಆ ಟೈಮಲ್ಲೆಲ್ಲ ಹೋಗಿ ಕಟ್ಟೆಲ್ಲ ಮಾಡಿಸ್ಕೊಂಡಿದ್ದೆ ನಾನು. ಅಂದ್ರೆ ಒಂಥರ ಹೋಯ್ತಲ್ವಾ ಬೇಜಾರು ಮನ್ಸಿಗೆ. ಹಾಗಾಗಿ ಇವಾಗ ಸ್ವಲ್ಪ ಪರವಾಗಿಲ್ಲ, ಹೇಗೋ ಹಾಗೂ ಹೀಗೋ ಬಂದಿದೆ, ನನ್ನ ಪ್ರಕಾರ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಅನ್ಕೊಂತೀನಿ. ಅಂಡ್ ಇವತ್ತು ನಾನು ಒಂದು ಹೇರ್ ಪ್ಯಾಕ್ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ನನ್ನ ಹೇರ್ ಇರ್ಬೋದು ಇದನ್ನೆಲ್ಲ ಮೇಂಟೈನ್ ಮಾಡ್ದ ಹಾಗೇನೆ ಸ್ವಲ್ಪ ಸ್ವಲ್ಪ ಚೆನ್ನಾಗಾಯ್ತು ಅಂತಾನೆ ಹೇಳ್ಬೋದು. ಮೈನ್ ಅಂತಂದ್ರೆ ಚೆನ್ನಾಗಿ ನೀರು ಕುಡಿಬೇಕು, ಒಂದು ಒಳ್ಳೊಳ್ಳೆ ಆಹಾರ ಪದ್ಧತಿಯನ್ನ ನಾವು ರೂಢಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ನಾನು ಆ ಥರ ಎಲ್ಲ ಅದೆಲ್ಲ ಇದು ಮಾಡೋದಕ್ಕೆ ಹೋಗೋದಿಲ್ಲ, ಬಟ್ ಸ್ಟಿಲ್ ಮನೇಲಿ ಏನು ಮಾಡ್ತೀನೋ ಅದನ್ನೇ ಚೆನ್ನಾಗಿ ತಿಂತೀನಿ ಅಂತಾನೆ ಹೇಳ್ಬೋದು. ಸೊ ಈಗ ವೆಯ್ಟ್ ಗೇನ್ ಜರ್ನಿ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಜೊತೆ ಜೊತೆಗೆ ಆಗತ್ತೆ ಅಂತ ಹೇಳ್ಬಿಟ್ಟು. ಓಕೆ ಗೈಸ್, ಇವತ್ತಿನ ಬ್ಲಾಗ್ ಹೇಗಿರುತ್ತೋ ಹಾಗೇನೆ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ.
ಹೋಪ್ ನಿಮಗೆ ಯೂಸ್ ಆಗ್ಬೋದು ಅಂತ ಅನ್ಕೊಂತೀನಿ. ಒಂದು ಚಾನಲ್ಗೆ ಒಂದು ಲೈಕ್ ಮಾಡಿ ಆಯ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ತಾನಿನ ಸ್ಕೂಲ್ ಇರೋದ್ರಿಂದ ಒಂದು ಒಳ್ಳೆ ಹ್ಯಾಬಿಟ್ ಆಗಿದೆ ಬೆಳಿಗ್ಗೆ ಬೇಗ ಏಳೋದು. ಹಾಗಾಗಿ ನನ್ನ ಕೆಲಸ ಎಲ್ಲ ಬೇಗ ಆಗಿಬಿಡುತ್ತೆ. ಸ್ವಲ್ಪ ತಕ್ಷವಿಗೆ ಕೂಡ ಟೈಮ್ ಕೊಡೋದಕ್ಕೆಲ್ಲ ಆಗುತ್ತೆ. ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ನಾನು ಕ್ಲೀನಿಂಗ್ ಕೆಲಸನೂ ಕೂಡ ಮುಗಿಸ್ಕೊತೀನಿ. ತಕ್ಷಿ ಮತ್ತು ತಾನೇ ಯಾವಾಗಲೂ ಒಟ್ಟಿಗೆ ಇರ್ತಿದ್ರು ಅಲ್ವಾ, ಅವರಿಬ್ಬರಿಗೂ ಅಂತಂದರೆ ಬೇರೆ ಬೇರೆ ಆಗಿದ್ದಾರಲ್ವಾ, ಹಾಗಾಗಿ ತಕ್ಷವಿಗೆ ತುಂಬಾನೇ ಬೇಜಾರಾಗುತ್ತೆ. ಒಂದು ಪ್ಲಸ್ ಏನಪ್ಪಾ ಅಂತಂದ್ರೆ ಆ ಗೊಂಬೆಗಳೆಲ್ಲ ಇದವಲ್ಲ ಇದಾವಲ್ವಾ, ಅವ್ರನ್ನೆಲ್ಲ ಮನುಷ್ಯರ ಥರನೇ ಅವಳು ಇಷ್ಟಪಡ್ತಾಳೆ, ಯಾವಾಗಲೂ ಎತ್ಕೊಂಡು ತಿರ್ಗೋದಿರ್ಬೋದು. ಸೊ ಅದ್ರ ಜೊತೆಗೇನೆ ಟೈಮ್ ಸ್ಪೆಂಡ್ ಮಾಡ್ತಾಳೆ. ನನಗೇನಾಯ್ತು ಅಂತಂದ್ರೆ ಸ್ವಲ್ಪ ಟೈಮ್ ಅವಳಿಗೆ ಜಾಸ್ತಿ ಕೊಡಬೇಕಾಗತ್ತೆ. ನಾನೇ ಕೊಡ್ತೀನಿ, ಅವಳೇನು ಬಾ ಅಂತ ಕರೆಯಲ್ಲ, ಬಟ್ ಆದ್ರೂ ಕೂಡ ಪಾಪ ಹೇಳೋದಕ್ಕೆ ಬರಲ್ಲ ಅಲ್ವಾ. ಹಾಗಾಗಿ ಅಕ್ಕ ಬಂದ್ಲು ಅಂತಂದ್ರೆ ಅವಳಿಗೆ ಪ್ರಪಂಚನೇ ಸಿಕ್ದಂಗೆ ಅಷ್ಟು ಖುಷಿ ಖುಷಿಯಾಗಿರ್ತಾಳೆ ಯಾವಾಗಲೂ ಕೂಡ. ನಾನು ಹೇರ್ ಪ್ಯಾಕ್ ಮಾಡಬೇಕು ಅಂತ ಹೇಳಿದ್ನಲ್ವಾ, ಅದಕ್ಕೂ ಮೊದಲು ಒಂದು ಸ್ವಲ್ಪ ಕೊಕೊನೆಟ್ ಆಯಿಲನ್ನು ತಲೆಗೆ ಹಾಕೊಳ್ಳೋಣ ಅಂತ ಅನ್ಕೊಂಡೆ. ನಾನು ಕೂಡ ಬೇರೆ ಥರ ಆಯಿಲ್ ಮಾಡಿ ಎಲ್ಲ ಹಾಕೋತೀನಿ, ಇಲ್ಲ ಅಂತಲ್ಲ, ಕೆಲವೊಂದೆಲ್ಲ ಹಾಕಿ ನನ್ನ ಚಾನಲಲ್ಲಿ ಇದೆ, ನೀವು ನೋಡ್ಬೋದು ಬೇಕಂತ ಅಂದರೆ. ಇವಾಗ ಅದು ಖಾಲಿಯಾಗಿತ್ತು, ನೆಕ್ಸ್ಟ್ ಟೈಮ್ ಮಾಡಬೇಕು. ಅದಕ್ಕೆ ಸಿಂಪಲ್ ಆಗಿ ಕೊಕೊನೆಟ್ ಆಯಿಲ್ ಹಾಕ್ತಾ ಇದ್ದೀನಿ. ಮುಂಚೆಯಿಂದನೂ ಹಾಗೆ ಕೊಕೊನೆಟ್ ಆಯಿಲ್ ಮಕ್ಕಳಿಗೂ ಕೂಡ ಹಾಗೆ ನಾನು ಕೊಕೊನೆಟ್ ಆಯಿಲೇ ಹಾಕೋದು ಅವ್ರ ಹೆಡ್ಗೆ. ಸೊ ಯಾ ಗೈಸ್, ಮಕ್ಕಳಂತೂ ಏನಂತ ಅಂದ್ರೆ ಎಣ್ಣೆ ಹಾಕೋದಂತಂದ್ರೇನೆ ಹಾಗೆ ಅಲ್ವಾ ಮಕ್ಕಳು. ಅವ್ರು ನಾವು ಅವ್ರಿಗೆ ಹಾಕಿದ್ರೆ ಸಾಕು ಶುರುವಾಗುತ್ತೆ ಅವಳದು, ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಹೇಳ್ಬಿಟ್ಟು ನನಗೆ ನನಗೆ ಹಾಕೋದಂತೆ ಹಾಗೇನೆ ಏನೇನೆಲ್ಲ ಮಾಡ್ಕೋತಾರೆ. ಸೊ ಹಾಗೋ ಹೀಗೋ ತಲೆಗೆ ಎಣ್ಣೆ ಹಾಕಿ ನನಗಂತೂ ತಾನಿಯಾ ಸಿಕ್ಕಾಪಟ್ಟೆ ಚೆನ್ನಾಗಿ ಮಸಾಜ್ ಕೂಡ ಮಾಡ್ತಾಳೆ ಅವಳು. ಒಂದು ನನ್ನ ದೊಡ್ಡ ಮಗುಗೆ ಅವರಿಬ್ಬರಿಗೂ ಏಜ್ ಗ್ಯಾಪ್ ಬಂದ್ಬಿಟ್ಟು ಒಂದು ಟೂ ಇಯರ್ಸ್ ಇದೆ ಅಷ್ಟೇ, ಬಟ್ ತುಂಬಾ ಚೆನ್ನಾಗಿ ಈ ಮಕ್ಕಳು ಅರ್ಥ ಮಾಡ್ಕೋತಾಳೆ. ನನಗಂತೂ ತುಂಬಾನೇ ಖುಷಿ ಆಗುತ್ತೆ. Thanks, ನಾನು ಅದಕ್ಕೆ ದೇವ್ರಿಗೆ ಯಾವಾಗಲೂ thanks ಹೇಳ್ತೀನಿ. ಸೊ ಸೊ ಇವಾಗ ಹೇರ್ ಪ್ಯಾಕ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇದಿದೆಯಲ್ಲ ಅಗಸೆ ಬೀಜ ಬರುತ್ತಲ್ವಾ, ಫ್ಲೆಕ್ಸ್ ಸೀಡ್ಸ್ ಅಂತ ಬರುತ್ತಲ್ವಾ, ಅದನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಬಾಲಿಯಲ್ಲಿರುವಂಥದ್ದು. ಸೊ ಇಂಡಿಯಾದಲ್ಲಿ ನಾನು ಮಾಡ್ಬೇಕಾದ್ರೆ ಅದು ಯಾವ ಥರ ಬರ್ತಾ ಇತ್ತು ಅಂತಂದ್ರೆ ಜೆಲ್ ರೂಪದಲ್ಲಿ ಬರ್ತಾ ಇತ್ತು, ಪ್ಲಸ್ ವೈಟ್ ಕಲರ್ ಅದೇ ಥರನೇ ಇರ್ತಾ ಇತ್ತು. ಇದು ಬಾಲಿದು ಫ್ಲೆಕ್ಸ್ ಸೀಡ್ಸ್ ಬಂದ್ಬಿಟ್ಟು ನನಗೆ ಗೊತ್ತಿಲ್ಲ ಅದು ಕಲರ್ ಏನೋ ಚೇಂಜ್ ಬಂದಿದೆ, ಅಷ್ಟು ಜೆಲ್ ಥರ ಬರಲಿಲ್ಲ ಇತ್ತು. ಸೊ ಇಂಡಿಯಾದಿಂದ ತಂದಿದ್ದೆಲ್ಲ ಖಾಲಿಯಾಗಿತ್ತು, ಹಾಗೆ ಇಲ್ಲಿ ಸಿಗೋದನ್ನ ತಗೊಂಡಿದ್ದು ನಾನು. ಕೆಲವೊಂದು ಕಡೆ ಅದು ಬೇರೆ ತರ ಇರುತ್ತೆ ಅಂತ ಅನ್ಕೊಂತೀನಿ, ಮತ್ತಿನ್ನೇನು ನಾನು ಅದನ್ನೇ ತಗೊಂಡಿದ್ದು, ಬಟ್ ಅದು ಈ ತರ ಆಯ್ತು. ಅಂಡ್ ನಾನು ಅದ್ರ ಜೊತೆಗೆ ಏನಂತಂದ್ರೆ ಸ್ವಲ್ಪ ಜೆಲ್ ತರ ಇದೆ, ಇಲ್ಲ ಅಂತ ಅಲ್ಲ, ಬಟ್ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅರವೆ ಅಲೋವೆರಾ ಜೆಲ್ ಅನ್ನ ನಾನು ಹಾಕೋತೀನಿ. ಸೊ ಚೆನ್ನಾಗಿ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹಚ್ಕೊಂತೀನಿ. ತುಂಬಾ ದಪ್ಪ ಆಗಲ್ಲ, ಆಗಿದೆ ಈ ತರ ಆಗಿದೆ ನೋಡಿ. ಅದು ಅದು ಹಾಗೆ ಅಲ್ವಾ, ಸ್ವಲ್ಪ ಜೆಲ್ ರೂಪದಲ್ಲೇನೆ ಇರುತ್ತೆ, ಹಾಗೇನೆ ಇದೆ. ಚೆನ್ನಾಗಿ ಇದನ್ನ ತಲೆಗೆಲ್ಲ ಫುಲ್ ಕ್ಲಿಯರ್ ಆಗಿ ಹಚ್ಕೊಂಡ್ಬಿಟ್ಟು ಎಷ್ಟು ಟೈಮ್ ಇಟ್ಕೊಂಡು ನಿಮ್ಮ ಇಷ್ಟ, ಅದು ಇಟ್ಕೊಂಡ್ಬಿಟ್ಟು ಸ್ನಾನ ಮಾಡಿದ್ರೆ ಆಯ್ತು. ನಾನಿವಾಗ ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಹಾಗೆ ಬಿಡ್ತೀನಿ. ನಾನು ಆಲ್ರೆಡಿ ಮಸಾಜ್ ಮಾಡಿದ್ದೀನಿ, ಎಣ್ಣೆ ಹಾಕೊಂಡಿದ್ದೆ ಅಲ್ವಾ ಅವಾಗ, ಹಾಗಾಗಿ ಇಲ್ಲ ಅಂತಂದ್ರೆ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕೋತೀನಿ. ಸೊ ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಯೂಸ್ ಮಾಡ್ಕೋತೀನಿ. ಯಾಕಂತಂದ್ರೆ ಸ್ವಲ್ಪ ಹೇರ್ ಸ್ಮೂತ್ ಆಗುತ್ತೆ ನೀವು ವಾಶ್ ಮಾಡಿದಾಗ, ಕಂಡೀಷನರ್ ಹಾಕೊಂಡು ವಾಶ್ ಮಾಡಿದಾಗ.
ಫೀಲ್ಸ್ ಗುಡ್ ಅಂತ ಹೇಳ್ಬಿಟ್ಟು ಅಷ್ಟೇ. ಹಾಗಾಗಿ ಓಕೆ ಗೈಸ್, ನಾನು ಇವಾಗ ಹಚ್ಕೊಂಡು ಮತ್ತೆ ಸಿಗ್ತೀನಿ ಆಯ್ತಾ. ಒಂದ್ಸಲ ಫುಲ್ಲು ಹೇರ್ಗೆಲ್ಲ ಈ ರೀತಿ ಲೆಂತ್ ಕೂಡ ಹಚ್ಕೋಬೇಕು, ತುಂಬಾ ಚೆನ್ನಾಗಾಗುತ್ತೆ ಇದು. ವಾರದಲ್ಲಿ ಒಂದ್ಸಲ ಮಾಡಿ ತುಂಬಾ ಚೆನ್ನಾಗುತ್ತೆ. ವಾರದಲ್ಲಿ ಎರಡು ಸಲ ತಲೆ ಸ್ನಾನ ಮಾಡ್ತೀರಾ ಅಂತಂದ್ರೆ ಒಂದ್ಸಲ ತಲೆ ಸ್ನಾನ ಮಾಡಬೇಕಾದ್ರೆ ಮುಂಚೆ ಇದನ್ನ ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ನಾನು ಇದನ್ನ ಹಚ್ಕೊಂಡ್ರ ಮೇಲೆ ನನ್ನ ಹೇರ್ ತುಂಬಾನೇ ಉದುರ್ತಾ ಇತ್ತು, ತುಂಬಾನೇ ಒಂಥರ ಅದು ಹೇಳೋದಕ್ಕಾಗಲ್ಲ ಅಷ್ಟು ಹಾಳಾಗಿತ್ತು. ಬಟ್ ಇವಾಗ ಪರವಾಗಿಲ್ಲ, ಸ್ವಲ್ಪ ರಿಕವರಿ ಆಗಿದೆ ಅಂತಾನೆ ಹೇಳ್ಬೋದು. ಯಾವುದೇ ಆದ್ರೆ ಒಂದ್ಸಲ ಮಾಡಿದ್ಮೇಲೆ ಅದು ರಿಸಲ್ಟ್ ಸಿಗೋದಿಲ್ಲ, ಮಾಡ್ತಾ ಮಾಡ್ತಾ ರಿಸಲ್ಟ್ ಸಿಗ್ತಾನೆ ಹೋಗುತ್ತೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.